Hi, hello, ನಮಸ್ತೆ ಎಲ್ರಿಗೂ.
Hi.
ಚೆನ್ನಾಗಿದ್ದೀರಾ? Thank you. ನಮಸ್ತೆ ನಮಸ್ತೆ, ಹಾಯ್ ಎಲ್ರಿಗೂ. ಯಾರು ಯಾರಿಗೆ ನಾನು ಹಾಯ್ ಹೇಳಿಲ್ಲ ಇನ್ನು. Thank you for coming, thank you so much. Thank you thank you thank you thank you so much for coming. You made my birthday very special. ಈ ಕಡೆ ಬಂದ್ಬಿಡ್ತೀರಾ ನೀವೆಲ್ಲ? ಬನ್ನಿ ಬನ್ನಿ, ಇಲ್ಲಿ ಬಂದ್ಬಿಡಿ, ಸ್ವಲ್ಪ ಹತ್ರ ಬಂದ್ಬಿಡಿ. ಪ್ರತಿ ವರ್ಷ ನಾವು ಏನೇನೋ ಮಾಡ್ತಾ ಇರ್ತೀವಿ, ನೀವೆಲ್ಲರೂ ಬರ್ತಾ ಇರ್ತೀರಾ. Thank you, ತುಂಬಾ ಖುಷಿ ಆಗತ್ತೆ. ಎಲ್ಲರೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ.
ಏಯ್ ಏಯ್ ಸರ್, ಈ ಕಡೆ ಬ್ಯಾಕ್ ಬ್ಯಾಕ್.
ಹಾ, ಬನ್ನಿ ಅಮ್ಮ, ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಹೋಗಿದೆ ರವಿ, ಪ್ಲೀಸ್ ಒಂದು ಸ್ವಲ್ಪ ನೋಡ್ತೀರಾ? ಸೀರೆಗಳಿದೆ, ಅಮ್ಮನೂ ಬರೋಕೆ ಹೇಳಿ, ಅಪ್ಪನೂ ಬರೋಕೆ ಹೇಳಿ. Thank you so much, thank you so much. I only don't dress up. ಈ ಥರ ಬರಬೇಕು ಸೀರೆ ಗೀರೆ ಹಾಕೊಂಡು ಚೆನ್ನಾಗಿ. We are all working working class people.
actually
Height ಮಾಡ್ಕೊಳ್ಳಿ ಅಷ್ಟೇ.
ಆಕ್ಚುಲಿ ಏನ್ ಗೊತ್ತಾ, ಇದಕ್ಕೋಸ್ಕರ ಎಷ್ಟು ಕಷ್ಟ ಬೀಳುತ್ತೆ ಗೊತ್ತಾ, ಈ ಆಸೆ ತೀರ್ಸ್ಕೊಳ್ಳೋಕೋಸ್ಕರ.
ಬನ್ನಿ.
ಆ ಕಡೆ
Chaitra, Ravi, everybody.
Thank you very much for coming and blessing Ragini. Grateful. You all are family. Thank you.
<laughs> ಇವತ್ತು ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಅವರು ಕೋವಿಡ್ ಫಸ್ಟ್ ಅಲೆಯಿಂದ ಕೂಡ ನಮ್ಮ ಕಮ್ಯುನಿಟಿ ಜೊತೆ ತುಂಬ ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ ಕಮ್ಯುನಿಟಿ ನೀಡ್ಗಳನ್ನ ಕೇಳ್ತಾರೆ, ನಿಮ್ಗೆ ಏನು ಅವಶ್ಯಕತೆ ಇದೆ, ನಿಮಗೆ ಏನಾದರೂ ರೇಷನ್ ಅವಶ್ಯಕತೆ ಇದೆಯಾ, ಕೆಲವೊಂದು ಟೈಮಲ್ಲಿ ಸಣ್ಣ ಪುಟ್ಟ ಅವ್ರ ಕೈಲಾದಷ್ಟು ಫೈನಾನ್ಷಿಯಲ್ ವ್ಯವಸ್ಥೆ ಇದೆಯಾ, ಏನಾದರೂ ಒಂಚೂರು ಬೇಕಾ ನಿಮಗೆ, ಏನು ಕಷ್ಟ ಇದೆ ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಅವ್ರು ಯಾವಾಗಲೂ ನಮ್ಮ ಜೊತೆ ನಿಂತ್ಕೊಂಡಿದ್ದಾರೆ. ಸೊ ಅದೇ ಥರ ನಮ್ಮ ಕಮ್ಯುನಿಟಿ ಮೇಲೆ ಅಷ್ಟೇ ಪ್ರೀತಿ ಕೂಡ ಇಟ್ಟಿದ್ದಾರೆ. ಸೊ ತುಂಬ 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 ಹೆಮ್ಮೆ ಆಗುತ್ತೆ ನಮಗೆ ರಾಗಿಣಿ ಮೇಡಮ್ನವ್ರು ನೋಡಿದ್ರೆ. Because ನಾವು ಯಾವಾಗಲೂ ಒಂದು ಸಮಾನತೆ ಬಗ್ಗೆ ಹೋರಾಟ ಮಾಡ್ತಿರ್ತೀವಿ, ಒಂದು ನಮ್ಮ ಒಂದು ಈಕ್ವಾಲಿಟಿಗೋಸ್ಕರ ಫೈಟ್ ಮಾಡ್ತೀವಿ. ಒಂದು ಆರ್ಥಿಕ ಶುಭಾಶಯಗಳು ಮ್ಯಾಮ್, ನಿಮ್ಗೆ ದೇವರು ಚೆನ್ನಾಗಿಟ್ಟಿರ್ಲಿ. ಯಾಕಂದ್ರೆ ನಾನೊಂದು ಬರೀ ಟ್ರಾನ್ಸ್ಜೆಂಡರ್ ಅಂತ ಆ ಒಂದು ಕ್ಯಾಟಗರಿನ ಅನ್ನೋದೇ ಬೇರೆ ಕ್ಯಾಟಗರೀಸ್ ಕೂಡ ಲೇಬರ್ಸ್ ಎಲ್ಲರಾಗಿರ್ಲಿ.
Thank you so much. ನನ್ಗೆ ಗೊತ್ತು ನನ್ನ ಮನೆ ಸ್ವಲ್ಪ ದೂರ, ಬಟ್ thank you, ನೀವೆಲ್ಲರೂ ಬಂದಿದ್ದೀರಾ. ನಿಮ್ಮ ಪ್ರೀತಿ ಯಾವತ್ತೂ ತೋರಿಸ್ತೀರಾ ನನಗೆ.
I always believe that ಒಂದು ಬರ್ತ್ಡೇ ದಿನ ಒಂದು ಸ್ಪೆಷಲ್ ಆಗಿರುವಂಥ ಒಂದು ಕಾಸ್ಗೆ ಇರಬೇಕು ಅಂತ. So I very closely work and associate with the trans community, not because it's a separate community. I think ಪ್ರತಿಯೊಬ್ಬರು ಪರ್ಸನ್ಗೆ ಒಂದು ಈಕ್ವಾಲಿಟಿ ವೇ ಆಫ್ ಲಿವಿಂಗ್ ಇರಬೇಕು. ಅವ್ರ ರೈಟ್ಸ್ ಆಗಲಿ ಅಥವಾ ಅವರು ಜೀವನ ಮಾಡೋ ರೀತಿ ಆಗಲಿ ಅಥವಾ ಅವರು ಯಾವ ಥರ ಇದ್ರೂ equal opportunity to live a happy life and ಒಂದು ದೊಡ್ಡ ಕಮ್ಯುನಿಟಿಲಿ ನಾವೆಲ್ಲರೂ ಇರಬೇಕು ಅಂತ ನನ್ನ ಆಸೆ ಇದೆ ಯಾವತ್ತು. And they are, I think, ನಮ್ಮ ಟ್ರಾನ್ಸ್ ಕಮ್ಯುನಿಟಿ, ನಮ್ಮ ಮಂಗಳಮುಖಿಯವರು, they are so talented. The whole community ಎಷ್ಟು ಹಾರ್ಡ್ ವರ್ಕಿಂಗ್, ಎಷ್ಟು ಟ್ಯಾಲೆಂಟೆಡ್ ಇದ್ದಾರೆ. ಬಟ್ ಅವ್ರಿಗೆ ಆಪರ್ಚುನಿಟೀಸ್ ಕಮ್ಮಿ ಸಿಗೋದು because of the way they sometimes look or the way they sometimes behave. ಆ ಥರ ಇರಬಾರ್ದು. ಯಾವತ್ತೊಬ್ಬರು ಮನುಷ್ಯನ ಟ್ಯಾಲೆಂಟ್ ನೋಡಬೇಕು ಅವರು. ಓ, ನಮಸ್ತೆ.